ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ಬಿಗ್ ಬಾಸ್ ಸೀಸನ್ ಹನ್ನೆರಡರ ಅಸಲಿ ಆಟ ಈಗ ಶುರುವಾಗಿದೆ. ಎಲ್ರೂ ತಂತ್ರ ಕುತಂತ್ರದ ಆಟವನ್ನ ಈಗ ಶುರು ಮಾಡಿದ್ದಾರೆ. ಎಷ್ಟು ದಿನ ಸೈಲೆಂಟ್ ಆಗಿದ್ದವರು ವೈಲೆಂಟ್ ಆಗಿದ್ದಾರೆ, ವೈಲೆಂಟ್ ಆಗಿದ್ದವರೆಲ್ಲ ಸೈಲೆಂಟ್ ಆಗಿದ್ದಾರೆ. ತಾವು ಉಳ್ಕೋಬೇಕು ಅಂತ ಕೆಲವರು ಸ್ನೇಹದ ಸಂಕೋಲೆಯನ್ನೇ ಕಿತ್ತೆಸೆದ್ರೆ, ಮತ್ತೆ ಕೆಲವರು ಈ ಸ್ನೇಹದ ಹೆಸರಲ್ಲೇ ಅಸಲಿ ಆಟ ಶುರು ಮಾಡಿದ್ದಾರೆ. ಬಿಗ್ ಬಾಸ್ ಮನೆಯಲ್ಲಿರೋ ಗಿಲ್ಲಿ ಬಗ್ಗೆ ಒಂದಷ್ಟು ಆರೋಪ ಬರ್ತಾ ಇದೆ. ಸೋಷಿಯಲ್ ಮೀಡಿಯಾದಲ್ಲಿ ಗಿಲ್ಲಿ ಬಗ್ಗೆ ನೆಗೆಟಿವ್ ಆಗೋ ಟ್ರೋಲ್ ಮಾಡ್ತಾ ಇದ್ದಾರೆ. ಗಿಲ್ಲಿ ಜೊತೆ ಹುಡ್ಗೀರು ಇಲ್ಲದೆ ಇದ್ರೆ ಗಿಲ್ಲಿ ಆಟ ನಡೆಯಲ್ಲ, ಹೆಣ್ಮಕ್ಳನ್ನ ಮುಂದೆ ಇಟ್ಕೊಂಡು ತಾನು ಹೈಪ್ ತಗೋತಾನೆ ಅಂತ ಇದ್ರ ಬಗ್ಗೆ ದೊಡ್ಡ ಇತಿಹಾಸವನ್ನೇ ಬಿಚ್ಚಿಡ್ತಿದ್ದಾರೆ. ಇದೆಲ್ಲದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗ್ಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋನ ಕೊನೆವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ. ಆತ್ಮೀಯರೇ, ಬಿಗ್ ಬಾಸ್ ಮನೆಯಲ್ಲಿ ಗಿಲ್ಲಿ ಅನ್ನೋ ಒಬ್ಬ ಸ್ಪರ್ಧಿ ಇಲ್ಲದೆ ಇದ್ದಿದ್ರೆ ಈ ಬಾರಿಯ ಬಿಗ್ ಬಾಸ್ ನಿಜಕ್ಕೂ ಮಜಾ ಇರ್ತಾ ಇರ್ಲಿಲ್ಲ. ಹೆಣ್ಮಕ್ಳೇ ಸ್ಟ್ರಾಂಗ್ ಗುರು ಅನ್ನೋ ಹಾಗೆ ಈ ಬಾರಿ ಮಹಿಳಾ ಮಣಿಯರದೇ ದರ್ಬಾರ್. ಈಗ ಬಂದಿರೋ ರಘು ಸ್ವಲ್ಪ ಗತ್ತು ಗೈರತ್ತು ತೋರಿಸ್ತಾ ಇದ್ದಾರೆ ಬಿಟ್ರೆ ಉಳಿದ ಎಲ್ಲಾ ಕಂಟೆಸ್ಟೆಂಟ್ಗಳು ಡಮ್ಮಿನೇ ಅನ್ನಿಸ್ತಾ ಇದ್ರು. ಕರಿಬಸಪ್ಪ ಹಾಗೂ ಅಮಿತ್ ಬಿಗ್ ಬಾಸ್ ಮನೆಗೆ ಬಂದಷ್ಟೇ ವೇಗದಲ್ಲಿ ವಾಪಸ್ ಹೋದ್ರು. ಇನ್ನು ಡಾಗ್ ಸತೀಶ್ ಹೇರ್ ಕಂಡೀಷನರ್ ಹಾಕೋದು, ಮುಖಕ್ಕೆ ಫೇಶಿಯಲ್ ಮಾಡೋದ್ರಲ್ಲೇ ಬಿಗ್ ಬಾಸ್ ಆಟ ಮುಗಿಸಿದ್ರು. ಇನ್ನು ಸದ್ಯ ಬಿಗ್ ಬಾಸ್ ಮನೆಯಲ್ಲಿರೋದು ಚಂದ್ರಪ್ರಭಾ, ಮಾಳು, ಅಭಿಷೇಕ್. ಇವರೆಲ್ಲ ನಿಜಕ್ಕೂ ಬಿಗ್ ಬಾಸ್ ಕಂಟೆಸ್ಟೆಂಟ್ಗಳೇ ಅನ್ನಿಸ್ತಾ ಇಲ್ಲ. ಧ್ರುವ ಆಗಾಗ ಗುಡುಕ್ತಾರೆ, ಮತ್ತೆ ಅಷ್ಟೇ ವೇಗವಾಗಿ ಸೈಲೆಂಟ್ ಆಗ್ತಾರೆ. ಧ್ರುವ ಸೈಲೆಂಟ್ ಗೇಮ್ ಆಡ್ತಾ ಇದ್ದಾರೆ ಅನ್ನೋದು ಕ್ಲಿಯರ್ ಕಟ್ ಆಗಿ ಗೊತ್ತಾಗ್ತಾ ಇದೆ. ಇನ್ನು ಅಭಿಷೇಕ್ ಇದಾರೋ ಇಲ್ವೋ ಅನ್ನೋದೇ ಗೊತ್ತಾಗ್ತಾ ಇಲ್ಲ. ಗುಂಪಲ್ಲಿ ಗೋವಿಂದ ಆಗಿದ್ದಾರೆ. ಹಾಗೆ ಧನುಷ್ ಗೌಡ ಮೊದಲ ಎರಡು ವಾರ ಇದ್ದ ಚಾಮ್ ಈಗಿಲ್ಲ, ಸಿಕ್ಕಾಪಟ್ಟೆ ಸೈಲೆಂಟ್ ಆಗಿದ್ದಾರೆ. ಹೀಗಾಗಿ ಹಾಳೂರಲ್ಲಿ ಉಳಿದವನೇ ಗೌಡ ಅನ್ನೋ ಹಾಗೆ ಗಿಲ್ಲಿ ಹಾಗೂ ರಘು ಬಿಟ್ರೆ ಇನ್ಯಾರೂ ಇಲ್ಲ. ಈ ವಾರ ಬಿಗ್ ಎಲಿಮಿನೇಷನ್ ಬೇರೆ ಇದೆ. ಹೀಗಾಗಿ ಮತ್ತೆಷ್ಟು ಹುಡುಗರು ಹೊರ ಹೋಗ್ತಾರೋ ಅದು ಗೊತ್ತಿಲ್ಲ. ಬಿಗ್ ಬಾಸ್ ಮನೆಯಲ್ಲಿರೋ ಹೆಣ್ಮಕ್ಳ ಅಬ್ಬರದ ಮುಂದೆ ಹುಡುಗರು ಮಂಕಾಗಿರೋದ್ರಲ್ಲಿ ಡೌಟೇ ಇಲ್ಲ. ಜನರಿಗೆ ಒಂದಿಷ್ಟು ಮನರಂಜನೆ ಕೊಡ್ತಾ ಇದ್ದಾರೆ ಅಂದ್ರೆ ಅದು ಗಿಲ್ಲಿ ಮಾತ್ರ. ಆದ್ರೀಗ ಗಿಲ್ಲಿ ಬಗ್ಗೆ ನೆಗೆಟಿವ್ ಕಮೆಂಟ್ಗಳು ಓಡಾಡೋದಕ್ಕೆ ಶುರುವಾಗಿದೆ. ಹೆಣ್ಮಕ್ಳನ್ನ ಮುಂದೆ ಇಟ್ಕೊಂಡು ತನ್ನ ಬೇಳೆ ಬೇಯಿಸ್ಕೊಳ್ತಿದ್ದಾರೆ ಅಂತ.
ಆತ್ಮೀಯರೇ, ಗಿಲ್ಲಿ ಮತ್ತು ಕಾವ್ಯ ಅವರ ಕಾಂಬಿನೇಷನ್ ಸಿಕ್ಕಾಪಟ್ಟೆ ವರ್ಕೌಟ್ ಆಗಿದೆ. ಕಾವು ಕಾವು ಅಂತ ಕಾವ್ಯ ಹಿಂದೆ ಸುತ್ತಿರೋ ಗಿಲ್ಲಿ ಜನರಿಗೆ ತುಂಬಾ ಇಷ್ಟ ಆಗಿದ್ದಾರೆ. ಗಿಲ್ಲಿಯಿಂದ ಕಾವ್ಯಾಗೂ ಒಳ್ಳೆ ಮೈಲೇಜ್ ಸಿಗ್ತಾ ಇದೆ ಅನ್ನೋದ್ರಲ್ಲಿ ಡೌಟೇ ಇಲ್ಲ. ಗಿಲ್ಲಿ ಇಂಥ ರಿಯಾಲಿಟಿ ಶೋಗಳಲ್ಲಿ ಭಾಗವಹಿಸ್ತಿರೋದು ಇದು ಮೊದಲೇನಲ್ಲ. ಜೀ ಕನ್ನಡದಲ್ಲಿ ಎರಡ್ ಮೂರು ರಿಯಾಲಿಟಿ ಶೋ ಮಾಡಿ ಬಂದಿದ್ದಾರೆ. ಡಾನ್ಸ್ ಕರ್ನಾಟಕ ಡಾನ್ಸ್, ಭರ್ಜರಿ ಬ್ಯಾಚುಲರ್ಸ್, ಕಾಮಿಡಿ ಕಿಲಾಡಿಗಳು. ಮೊದಲು ಗಿಲ್ಲಿ ನಟ ದೊಡ್ಡ ತೆರೆ ಮೇಲೆ ಕಾಣಿಸ್ಕೊಂಡಿದ್ದೆ ಕಾಮಿಡಿ ಕಿಲಾಡಿಗಳು ಮೂಲಕ. ಬಳಿಕ ಭರ್ಜರಿ ಬ್ಯಾಚುಲರ್ಸ್ಗೆ ಕಾಲಿಡ್ತಾರೆ. ಅಲ್ಲೇ ನೋಡಿ ಗಿಲ್ಲಿಯ ಅಸಲಿ ಆಟ ಶುರುವಾಗಿತ್ತು. ಯಶು ಯಶು ಅಂತ ಸುತ್ತಾಡ್ತಾ ಇದ್ದ ಗಿಲ್ಲಿ ಸಿಕ್ಕಾಪಟ್ಟೆ ಫೇಮಸ್ ಆಗೋದು, ಹೆಣ್ಮಕ್ಳ ಕಾಲೆಳೆಯೋದು, ಕಿಚಾಯಿಸೋದು, ಇದೆಲ್ಲವೂ ಪ್ರೇಕ್ಷಕರಿಗೆ ತುಂಬಾನೇ ಇಷ್ಟವಾಗಿ ಹೋಗಿತ್ತು. ಅಲ್ಲಿಂದ ಇದನ್ನೇ ಪ್ಲಸ್ ಮಾಡ್ಕೊಂಡ ಗಿಲ್ಲಿ ಪ್ರತಿ ಸೀಸನ್ ನಲ್ಲೂ ಒಂದೊಂದು ಜೋಡಿಯನ್ನ ಆಯ್ಕೆ ಮಾಡ್ಕೊಳ್ತಾ ಇದ್ರು. ಆದ್ರೆ ಗಿಲ್ಲಿ ಜೊತೆ ಜಾಸ್ತಿ ಸದ್ದು ಮಾಡಿದ್ದು ಗಗನ. ಡಾನ್ಸ್ ಕರ್ನಾಟಕ ಡಾನ್ಸ್ ಕಾರ್ಯಕ್ರಮದಲ್ಲಿ ಗಗನ ಜೊತೆ ಸಿಕ್ಕಾಪಟ್ಟೆ ಸಲುಗೆಯಿಂದ ಇರ್ತಾ ಇದ್ದ ಗಿಲ್ಲಿ ಲವ್ ಗಿವು ಅಂತ ಎಲ್ರನ್ನೂ ತಮಾಷೆಯ ಕಡಲಲ್ಲಿ ತೇಲಿಸ್ತಾ ಇದ್ರು. ಗಗನ ನನ್ನದು ಜನ್ಮ ಜನ್ಮದ ಅನುಬಂಧ ಅಂತ ಇದ್ದ ಗಿಲ್ಲಿಯ ಪ್ರೇಮದಾಟಕ್ಕೆ ಜಡ್ಜಸ್ ಕೂಡ ಫಿದಾ ಆಗೋಗಿದ್ರು. ಇದೇ ಕಾರ್ಯಕ್ರಮದಲ್ಲಿ ಕಾವ್ಯ ಕೂಡ ಇದ್ರು. ಆಗ್ಲೇ ಕಾವು ಕಾವು ಅಂತ ಗಿಲ್ಲಿ ಹಾಸ್ಯದ ಹೊಳೆ ಹರಿಸ್ತಾ ಇದ್ರು. ಇದೇ ಕಾರಣಕ್ಕಾಗಿ ಬಿಗ್ ಬಾಸ್ ಮನೆಗ್ ಬಂದಾಗ್ಲೂ ಕಾವ್ಯ ಹಾಗೂ ಗಿಲ್ಲಿ ಕಾಂಬಿನೇಷನ್ ಮುಂದುವರೆದಿತ್ತು. ಅಷ್ಟು ಬೇಗ ಇಬ್ರು ಕ್ಲೋಸ್ ಆಗಿತ್ತು. ಆತ್ಮೀಯರೇ, ಒಂದ್ ಅರ್ಥದಲ್ಲಿ ಹೇಳಬೇಕು ಅಂದ್ರೆ ಹೆಣ್ಮಕ್ಳ ಸುತ್ತ ಗಿರ್ಕಿ ಹೊಡೆಯೋ ಗಿಲ್ಲಿಗೆ ಜನರನ್ನ ಹೇಗ್ ರಂಜಿಸ್ಬೇಕು ಅನ್ನೋ ಕಲೆ ಗೊತ್ತಿದೆ. ಈ ಪ್ರೀತಿ ಪ್ರೇಮ ಅನ್ನೋ ಕಾನ್ಸೆಪ್ಟ್ ಇಟ್ಕೊಂಡೇ ಮಜಾ ಮಾಡ್ತಿದ್ದಾರೆ. ಹೆಣ್ಮಕ್ಳ ಹಿಂದೆ ಸುತ್ತ ಹಾಕಿದ್ರು ಎಲ್ಲೂ ಕೆಟ್ಟದಾಗಿ ನಡ್ಕೊಳ್ಳೋದಿಲ್ಲ. ಹೆಣ್ಮಕ್ಳ ಹೆಸರಿಗೆ ಕೆಟ್ಟ ಹೆಸರು ತರೋ ಕೆಲಸ ಮಾಡಿಲ್ಲ. ಇದೇ ಕಾರಣಕ್ಕಾಗಿ ಗಿಲ್ಲಿಯನ್ನ ಇಡೀ ಕರ್ನಾಟಕ ಇಷ್ಟ ಪಡ್ತಿರೋದು. ಆತ್ಮೀಯರೇ, ಗಿಲ್ಲಿ ಬಗ್ಗೆ ನಿಮಗೇನ್ ಅನ್ಸುತ್ತೆ ಅನ್ನೋದನ್ನ ಕಮೆಂಟ್ ಮೂಲಕ ನಮಗ್ ತಿಳಿಸಿ. ನಮ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.